ಆ, ಎಲ್ಲಾ ರೈತ ಬಾಂಧವರಿಗೆ ನಮಸ್ಕಾರ. ಆ, ನನ್ನ ಹೆಸರು ಹುಸೇನ್ ಅಂತ ಹೇಳಿ. ಸೊ ಇವಾಗ ನೀವು ನಿಮ್ಮ ಸುತ್ತಮುತ್ತ ಆ, ಇರ್ ಇರ್ತಕ್ಕಂತಹ ನಮ್ಮ ಗ್ರೋಮೋರ್ ಸೆಂಟರ್ ಅಂತ ಏನ್ ನೋಡ್ತಾ ಇರ್ತೀರಲ್ಲ, ಸೊ ಅಲ್ಲಿಂದ ನಾವು ಒಂದು ಪ್ರಮೋಷನಲ್ ಪರ್ಪಸ್ಗೋಸ್ಕರ ನಾವು ಇಲ್ಲಿ ಈ ಒಂದು H P L ಕ್ರೀಡಾಕೂಟದಲ್ಲಿ ಭಾಗವಹಿಸಿದೀವಿ. ಸೊ ಈ ಈ ಭಾಗದಲ್ಲಿ ಬರುವಂತ ಎಲ್ಲಾ ರೈತರಿಗೆ ಬೇಕಾದಂತಹ ಎಲ್ಲಾ ತರಹದ ಪೋಷಕಾಂಶಗಳ ಒಂದು ಇಂದ ಸಪ್ಲೈ ಮಾಡುವಂತಹ ಎಲ್ಲಾ ಗೊಬ್ಬರಗಳು ಎಲ್ಲವನ್ನು ಕೂಡ ನಾವು ಇಲ್ಲಿ ಒಂದು ಸಣ್ಣದಾಗಿ ಡಿಸ್ಪ್ಲೇ ಮುಖಾಂತರ ನಿಮಗೆ ತೋರಿಸ್ತಾ ಇದ್ದೀವಿ. ಸೊ ನಮ್ಮ ಅಂಗಡಿಗಳಲ್ಲಿ ನಿಮಗೆ ಎಲ್ಲಾ ತರಹದ ಸಾವಯವ ಗೊಬ್ಬರಗಳು, ಸರ್ಕಾರಿ ಗೊಬ್ಬರಗಳು, ಮತ್ತೆ ಎಲ್ಲಾ ತರಹದ ಕ- ಕೀಟನಾಶಕ, ಕಳೆನಾಶಕ, ಮತ್ತೆ ಎಲ್ಲಾ ತರಹದ ಕ- ರೋಗನಾಶಕಗಳು ಎಲ್ಲವೂ ಕೂಡ ಲಭ್ಯವಿರುತ್ತೆ. ಇದೆಲ್ಲಕ್ಕಿಂತ ಮುಖ್ಯವಾಗಿ ಏನಪ್ಪಾ ಅಂದ್ರೆ, ನೀವು ನಮ್ಮ ನಮ್ಮ ಗ್ರೋಮೋರ್ ಶಾಪ್ಸ್ಗೆ ನೀವು ವಿಸಿಟ್ ಮಾಡಿದ್ರೆ ಓ- ಉಚಿತವಾಗಿ ಫೀಲ್ಡ್ ವಿಸಿಟ್ಸ್ ಆಗಿರ್ಬೋದು, ಮತ್ತೆ ಉಚಿತವಾಗಿ ಮಣ್ಣು ಪರೀಕ್ಷೆ ಸೌಲಭ್ಯ, ಇವೆಲ್ಲವನ್ನು ಕೂಡ ನಮ್ಮ ಗ್ರೋಮೋರ್ ಸೆಂಟರ್ ಅಲ್ಲಿ ನಿಮಗೆ ಆ, ಸಿಗುತ್ತದೆ. ಸೊ ಈ ಒಂದು ಆ, ಕ್ರೀಡಾಕೂಟದಲ್ಲಿ ನಮ್ಮ ಒಂದು ಸಣ್ಣದಾಗಿ ಡಿಸ್ಪ್ಲೇ ಅನ್ನ ಮಾಡ್ಕೊಳ್ಳಕ್ಕೆ ಸಹಾಯ ಮಾಡಿಕೊಟ್ಟಂತಹ ಎಲ್ಲ H P L ಕ್ರೀಡಾಕೂಟದವರಿಗೆ ಧನ್ಯವಾದಗಳನ್ನ ತಿಳಿಸ್ಕೊಡ್ತೀನಿ. ಇನ್ನು ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ನಿಮ್ಮ ಹತ್ರ ಇರುವಂತ ನಮ್ಮ ಗ್ರೋಮೋರ್ ಸೆಂಟರ್ ಗಳಿಗೆ ಭೇಟಿ ಕೊಡಿ, ಆ, ನಿಮಗೆ ಮಾಹಿತಿಯನ್ನ ಸಿಗುತ್ತೆ. ಧನ್ಯವಾದಗಳು.
ಹಲೋ.
ಹಾಗೇನೆ ಆ, Satish Chandra Kodase, retail area manager, Coromandel International Limited, Shivamogga. ಇವರು ಈ ಪ್ರಮೋಷನ್ ಬಗ್ಗೆ ಏನ್ ಹೇಳ್ತಾರೆ, ರೈತರಿಗೆ ಏನೊಂದು ಹಿತವಚನ ನೀಡ್ತಾರೆ? ಯಾಕಂದ್ರೆ ಈ ಒಂದು ಗ್ರಾಮೀಣ ಪ್ರತಿಭೆ ಆಟೋಟ ಸ್ಪರ್ಧೆಯಲ್ಲಿ ಪ್ರತಿಯೊಬ್ಬರು ರೈತರ ಮಕ್ಕಳೇ ಆಗಿರೋದ್ರಿಂದ ಇಲ್ಲಿ ಬಂದಿರೋರಿಗೆ ಸಹಕಾರ ಆಗ್ಲಿ ಅಂತ ಹೇಳಿ ತಮ್ಮ ಒಂದು ಈ ಔಷಧೋಪಕರಣಗಳನ್ನು ತಂದ್ಬಿಟ್ಟು ಪ್ರಮೋಷನ್ ಮಾಡ್ತಾರೆ. ಅವ್ರ ಬಗ್ಗೆ ಕೇಳೋಣ, ಏನ್ ಹೇಳ್ತಾರೆ?
ಆ, ಎಲ್ಲರಿಗೂ ನಮಸ್ತೆ. ನಾನು ಸತೀಶ್ ಅಂತ ಹೇಳಿ, ಕೋರಮಂಡಲ್ ಸಂಸ್ಥೆ ಏರಿಯಾ ಮ್ಯಾನೇಜರ್, ಶಿವಮೊಗ್ಗ ಡಿಸ್ಟಿಕ್ ನೋಡ್ಕೊಂತೀವಿ. ನಮ್ಮ ಕವರೇಜ್ ಅಲ್ಲಿ ಒಂದು ಹತ್ತು ಸ್ಟೋರ್ಸ್ ಬರ್ತವೆ. ಅದರಲ್ಲಿ ನಾವು ಮತ್ತೆ ನಮ್ಮ ಏರಿಯಾ ಮಾರ್ಕೆಟಿಂಗ್ ಮ್ಯಾನೇಜರ್ ಹುಸೇನ್ ಅಂತ ಹೇಳಿ, ಮತ್ತೆ ನಮ್ಮ ಸ್ಟಾಫ್ ಗಳಿದೀವಿ. ಇಲ್ಲಿ ಈಗಾಗಲೇ ನಾವು ಆಯನೂರಿನ ಸುತ್ತಮುತ್ತ ಆ, ಇದನ್ನ ಕೊಡ್ತಾ ಇದೀವಿ, ಸಪ್ಲೈ ಮತ್ತೆ ಸರ್ವಿಸ್ ಅನ್ನ ಕೊಡ್ತಾ ಇದೀವಿ. ಅದ್ರ ಜೊತೆಗೆ ಇಲ್ಲಿ ಈ ಭಾಗದಲ್ಲೂ ಕೂಡ ಒಂದು ಹೆದ್ದಾರಿಪುರ ಗ್ರಾಮ ಪಂಚಾಯತಿ ಸರೌಂಡಿಂಗ್ ಅಲ್ಲಿ ಮತ್ತೆ ರಿಪ್ಪನ್ಪೇಟೆ ಸುತ್ತಮುತ್ತ ಸ್ವಲ್ಪ ರೈತರಿಗೆ ಅನುಕೂಲ ಆಗ್ಲಿ ಅನ್ನೋ ಒಂದು ಉದ್ದೇಶದಿಂದ ನಾವು ಅಲ್ಲಿಂದ ಹಿಡಿದ್ಬಿಟ್ಟು ಇಲ್ಲಿ ಒಂದು ಇಪ್ಪತ್ತೈದು ಮೂವತ್ತು ಕಿಲೋಮೀಟರ್ ಡಿಸ್ಟೆನ್ಸ್ ಇದ್ರು ಇಲ್ಲಿ ಬಂದ್ಬಿಟ್ಟು ಸ್ವಲ್ಪ ಪ್ರಮೋಷನ್ ಮಾಡ್ತಾ ಇದೀವಿ. ಹಾಗೇನೆ ಕಮ್ಮಿ ಮುಂದಿನ ದಿನಗಳಲ್ಲಿ ಇಲ್ಲಿ ಗರ್ತಿಕೆರೆ ಮತ್ತೆ ಕೋಣಂದೂರ್ ಭಾಗದಲ್ಲಿ ಕೂಡ ಕಂಪನಿಯಿಂದ ಡೈರೆಕ್ಟ್ ಆಗಿ ಶಾಪ್ ಅನ್ನ ತೆರೆಯೋದಕ್ಕೆ ಆ, ನಾವು ಪ್ರಯತ್ನ ಪಡ್ತಾ ಇದೀವಿ. ಸೊ ಇಲ್ಲಿ ಮೇಜರ್ ಏನಂತ ಅಂದ್ರೆ ನಮ್ಮಲ್ಲಿ ಕೆಮಿಕಲ್ಸ್ ಗೊಬ್ಬರಗಳು ಹತ್ತು ಇಪ್ಪತ್ತಾರು, D A P, potash, urea, ಆಮೇಲೆ ಸೂಪರ್, ನೆಕ್ಸ್ಟ್ ಯಾವುದು ಹದಿನಾರು ಇಪ್ಪತ್ತು, ಇಪ್ಪತ್ತು ಇಪ್ಪತ್ತು, ಡಿ ಎ ಪಿ ಎಲ್ಲಾ ಗೊಬ್ಬರಗಳು ಕೂಡ ಇದಾವೆ. ಅದ್ರ ಜೊತೆಗೆ ಆ, ರೈತರಿಗೆ ಅನುಕೂಲ ಆಗಂತದ್ದು ಕೆಲವೊಂದೊಂದು ಈಗ ಶುಂಠಿ ಬರೋ ಅಂತ ಸೀಸನ್, ಶುಂಠಿ ಬೆಳೆ, ಕೆಲವೊಂದೊಂದು ಅಡಿಕೆಗೆಲ್ಲ ಈಗ ಜಿಪ್ಸಮ್ ಹಾಕ್ತಾರೆ, ಜಿಪ್ಸಮ್ ಪ್ರಾಡಕ್ಟ್ ಕೂಡ ಇದೆ ನಮ್ಮ ಹತ್ರ. ನೆಕ್ಸ್ಟ್ ಇನ್ನೊಂದ್ ಏನಂದ್ರೆ ಇಲ್ಲಿ ನೀಮ್ ಇದೆ, ಗ್ರೋಮೋರ್ ನೀಮ್ ಅಂತ ಹೇಳಿ. ನೀಮ್ ತುಂಬಾ ಒಳ್ಳೆ ರಿಸಲ್ಟ್ ಕೊಟ್ಟಿರೋಂತ ಪ್ರಾಡಕ್ಟ್ ಇವು ಮತ್ತೆ ಇವೆಲ್ಲ. ಜೊತೆಗೆ ಕೆಲವೊಂದು ಟ್ರೈಕೋಡರ್ಮಾ ಸ್ಯೂಡೋಮೋನಾಸ್ ಮಿಕ್ಸ್ ಇರೋ ಅಂತದ್ದು ಮೆಗಾ ಪವರ್ ಅಂತ ಇದೆ. ಜೊತೆಗೆ ಗ್ರೋಮೋರ್ ಭೂ ಔಷಧ ಪ್ರಾಡಕ್ಟ್ ಕೂಡ ಇದೆ, ಎಫ್ ಟ್ವೆಂಟಿ ಪ್ರಾಡಕ್ಟ್ ಇದೆ, ಸುಮಾರು ಇಪ್ಪತ್ತು ಪೋಷಕಾಂಶ ಇರೋಂಥದ್ದು. ಭೂ ಔಷಧದಲ್ಲಿ ಪೊಟ್ಯಾಷಿಯಂ ಮತ್ತೆ ಸಲ್ಫರ್, ಕ್ಯಾಲ್ಸಿಯಂ ಮತ್ತೆ ಮ್ಯಾಗ್ನೀಷಿಯಂ ಕಂಟೆಂಟ್ ಇನ್ಕ್ಲೂಡ್ ಇರೋ ಅಂತದ್ದು. ಆಮೇಲೆ ಇದು ಮ್ಯಾಕ್ಸಿಮ್ಯಾಕ್ಸ್, ಹಿಂಗಾರಗಳಿಗೆ ಸ್ವಲ್ಪ ಸಪೋರ್ಟ್ ಸಿಗೋಂತ ಪ್ರಾಡಕ್ಟ್. ಅದ್ರ ಜೊತೆಗೆ ಕೆ- ಕೆಲವೊಂದೊಂದು ಎಕ್ಸ್ಟ್ರಾ ನ್ಯೂಟ್ರಿಯೆಂಟ್ ಇನ್ಕ್ಲೂಡ್ ಇರೋಂತ ಗೊಬ್ಬರ ಈಗ ಇಲ್ಲೊಂದಿದೆ. ಬೋರಾನು ಮತ್ತೆ ಜಿಂಕ್ ನೆಸೆಸಿಟಿ ಇರೋಂತ ಆ, ಬೆಳೆ ಯಾವ್ದೋ ಅಡಿಕೆಗೆ ಯೂಸ್ಫುಲ್ ಆಗಂತದ್ದು. ಅಂದ್ರೆ ಸೂಪರ್ ಅಲ್ಲೇನೆ ಫಾಸ್ಫರಸ್ ಕಂಟೆಂಟ್ ಅಲ್ಲೇನೆ ಬೋರಾನು ಮತ್ತೆ ಜಿಂಕ್ ಇನ್ಕ್ಲೂಡ್ ಇರೋಂಥದ್ದು. ಯಾಕೆಂದ್ರೆ ಕೆಲವು ರೈತರುಗಳಿಗೆ ಮಿಕ್ಸ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಂಗಾಗಿ ಆ ಒಂದೇ ಪ್ರಾಡಕ್ಟ್ ಅಲ್ಲೇನೆ ಅದು ಇನ್ಕ್ಲೂಡ್ ಬಂದಿದೆ. ಜೊತೆಗೆ ಇನ್ನೊಂದು ಏನಂದ್ರೆ, ರೈತರಿಗೆ ಅನುಕೂಲ ಆಗೋದಕ್ಕೆ ಈ ಕೆಲವೊಂದೊಂದು ರೋಗಗಳಿಗೆ ಸಂಬಂಧಿಸಿದಂಗೆನೆ ಕೆಲವು ಪೆಸ್ಟಿಸೈಡ್ಸ್ ಪ್ರಾಡಕ್ಟ್ಗಳು ಕೂಡ ಇದಾವೆ ಇಲ್ಲಿ. ಅಂದ್ರೆ ಎಲೆ ಚುಕ್ಕೆ ರೋಗಕ್ಕಾಗಿರ್ಬೋದು ಅಥವಾ ಕೆಲವೊಂದೊಂದು ಬೂದಿ ರೋಗ ಆಗಿರ್ಬೋದು, ಕೊಳೆ ರೋಗ ಆಗಿರ್ಬೋದು, ಅವೆಲ್ಲವಕ್ಕೂ ಸಂಬಂಧಪಟ್ಟಂತೆ ಕೆಲವು ಮೆಡಿಸಿನ್ಸ್ ಇದಾವೆ. ಇವುಗಳನ್ನ ಏನಂತ ಅಂದ್ರೆ ನಮ್ಮಲ್ಲಿ ಆ, ಇಲ್ಲಿ ಕೊಡೋದ್ಕಿಂತನೂ ಪ್ಲಾಟ್ ಅನ್ನ ವೀಕ್ಷಣೆ ಮಾಡ್ಬಿಟ್ಟು ಕರೆಕ್ಟ್ ಆಗಿ ಚೆಕ್ ಮಾಡಿ ಕೊಡ್ತಾರೆ. ಸೊ ಅದಕ್ಕಾಗಿ ಎಲ್ಲಾ ರೈತರುಗಳನ್ನು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ nammagromore ಸೆಂಟರ್ ಇವರನ್ನ ಸಂಪರ್ಕಿಸಿ, ಸ್ಟಾಫ್ ಅನ್ನ ಸಂಪರ್ಕಿಸಿ ಅಂತ ನಾನು ಕೇಳ್ಕೊಂತೀನಿ. ಸೊ ಇಷ್ಟೊತ್ತು ನಮಗೆ ಇಲ್ಲಿ ಇನ್ನೊಂದೇನಂದ್ರೆ H P L tournament ಅಲ್ಲಿ ಕೂಡ ನಮಗೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ಇದಕ್ಕೂ ಕೂಡ ತುಂಬಾ ಹೃದಯದ ಧನ್ಯವಾದಗಳನ್ನ ನಮ್ಮ ಸಂಸ್ಥೆ ಕಡೆಯಿಂದ ನಾವು ಹೇಳ್ತೀವಿ. ಧನ್ಯವಾದಗಳು.